ಕರ್ನಾಟಕದ ಕುಲಕೋಟಿ ಬಾಂಧವರಿಗೆ ನಮಸ್ಕಾರ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನು ಒಬ್ಬ, ಈ ರಾಜನು ಒಬ್ಬ.
ಇದು ಸೈನಿಕರ ಜಿಲ್ಲೆ ಹಾಗೂ ಮಂಜಿನ ನಗರಿ ಮತ್ತು ಕರ್ನಾಟಕದ ಕಾಶ್ಮೀರ ಹಾಗೂ ಅನೇಕ ಪ್ರವಾಸಿ ತಾಣಗಳುಳ್ಳಂತಹ ಒಂದು ನಗರಿ. ಅಷ್ಟೇ ಅಲ್ಲ, ಪಶ್ಚಿಮ ಘಟ್ಟಗಳಲ್ಲಿ ಹಸಿರು ವನರಾಶಿಗಳನ್ನು, ತೊರೆಗಳನ್ನು, ಝರಿಗಳನ್ನು, ನದಿಗಳನ್ನು ಹೊಂದಿರುವಂತಹ ಒಂದು ಪರಿಸರದ ಸೊಗಡು ಅಂತಲೇ ನಾವು ಕರಿಬೋದು. ಮಡಿಕೇರಿ ಮುದ್ದು ರಾಜನಕೇರಿ ಅಂತೇಳಿ ಕರೀತಿದ್ದಂತಹ ಈ ಒಂದು ಸ್ಥಳ ಕಾಲಾನುಕ್ರಮೇಣವಾಗಿ ಮಡಿಕೇರಿಯಾಗಿ ಬದಲಾವಣೆಗೊಳ್ಳುತ್ತೆ. ಹಾಗೆ ಕಾವೇರಿ ನದಿ ಹುಟ್ಟುವಂತಹ ಸ್ಥಳ ಕೂಡ ಹೌದು, ಅದನ್ನು ತಲಕಾವೇರಿ ಅಂತೇಳಿ ಕೂಡ ಕರೀತಾರೆ. ಹಾಗೆ ಈ ಮಡಿಕೇರಿಯಲ್ಲಿ ಒಂದು ಪುರಾತನವಾದ ದೇವಸ್ಥಾನವಿದೆ. ಆ ದೇವಸ್ಥಾನದ ನಿರ್ಮಾಣವು 1820ರಲ್ಲಾಗಿದೆ. ಮತ್ತು ಆ ದೇವಸ್ಥಾನವನ್ನು ಏನಕ್ಕೆ ನಿರ್ಮಾಣ ಮಾಡಿದ್ರು ಅಂತೇಳಿ ಕಾರಣವನ್ನು ನಾವು ಹುಡ್ಕೋದಾದರೆ, ಬ್ರಾಹ್ಮಣರ ಹತ್ಯೆ ಮಾಡಿದಂತಹ ರಾಜನು ಅದರ ಪರಿಹಾರಕ್ಕಾಗಿ ಈ ದೇವಸ್ಥಾನವನ್ನು ನಿರ್ಮಿಸಿದ್ದಾನೆ ಅಂತೇಳಿ ಕೂಡ ಹೇಳಲಾಗುತ್ತದೆ. ಇದೇ ನೋಡಿ ಆ ದೇವಸ್ಥಾನ. ಬ್ರಾಹ್ಮಣರ ಹತ್ಯೆ ಮಾಡಿದ ದೋಷಕ್ಕಾಗಿ ಅದರ ಪರಿಹಾರವನ್ನು ಹುಡುಕಲು ಹೊರಟಾಗ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕಂತೇಳಿ ಮಾಡಿದಂತಹ ಒಂದು ದೇವಸ್ಥಾನವೇ ಈ ಓಂಕಾರೇಶ್ವರ ದೇವಸ್ಥಾನ. ಸೊ ಕಂಪ್ಲೀಟಾಗಿ ನಾನು ದೇವಸ್ಥಾನದ ವಿಡಿಯೋನ ನಿಮಗೆ ತೋರಿಸ್ತೀನಿ, ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಮೊದಲಿಗೆ ನಿಮಗೆ ಒಂದು ಲೆಫ್ಟ್ ಸೈಡಲ್ಲಿ ಚಿಕ್ಕ ದೇವಸ್ಥಾನವಿದೆ. ಇದು ಶ್ರೀ ಹನುಮಾನ್ ದೇವಸ್ಥಾನವಾಗಿದೆ, ಅಂದರೆ ಆಂಜನೇಯ. ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದವರು ಎರಡನೇ ಲಿಂಗರಾಜನು. ಹಾಗೆ ಈ ಓಂಕಾರೇಶ್ವರ ದೇವಸ್ಥಾನವು ಕೊಡಗಿನ ಅರಸರ ಕಾಲದ ಧಾರ್ಮಿಕ ಹಾಗೂ ಸಾಮರಸ್ಯ ಹಾಗೂ ವೈಭವ ಸಂಕೇತ ಅಂತೇಳಿ ಕೂಡ ಕರೀತಾರೆ. ದೇವಸ್ಥಾನದ ಎದುರಿನಲ್ಲೇ ಇರೋದು ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದೇ ಪುಷ್ಕರಣಿ ಅಥವಾ ಕಲ್ಯಾಣಿ. ಈ ಕಲ್ಯಾಣಿಯಲ್ಲಿ ತೆಪ್ಪೋತ್ಸವ ಅದ್ಧೂರಿಯಾಗಿ ನಡೆಯುತ್ತಂತೆ. ಮತ್ತು ಇಲ್ಲಿ ಶ್ರಾವಣ, ಕಾರ್ತಿಕ ಮಾಸಗಳಲ್ಲಿ ವಿಶೇಷವಾದ ಪೂಜೆಯನ್ನು ಕೂಡ ಏರ್ಪಡಿಸಲಾಗುತ್ತದೆ. ಈ ದೇವಾಲಯವು ಕೆಂಪು ಅಂಚುಗಳು ಮೇಲ್ಛಾವಣಿಯ ಕೇರಳ ವಾಸ್ತುಶಿಲ್ಪದಲ್ಲಿ ಮತ್ತು ಇಸ್ಲಾಮಿಕ್ ಶೈಲಿಯಲ್ಲಿ ನಿರ್ಮಿತವಾಗಿರುವಂತಹ ಒಂದು ದೇವಸ್ಥಾನ. ನೀವು ಗಮನಿಸ್ಬೋದು. ಹಾಗೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಕೂಡ ನನ್ನ ಫಾಲೋ ಮಾಡಿ.
ಮತ್ತು ಇಲ್ಲಿರುವ ಶಿವನ ಲಿಂಗವು ಕಾಶಿಯಿಂದ ತರಿಸಿದಂತಹ ಶಿವಲಿಂಗ ಅಂತೇಳಿ ನಂಬಲಾಗುತ್ತದೆ. ಮತ್ತು ಇಲ್ಲಿ ಒಂದು ನಂದ ದೀಪವಿದೆ. ಆ ದೀಪದ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಯಾವ ದಿನ ಈ ಒಂದು ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದ್ರಲ್ಲ ಅಂದಿನಿಂದ ಇಂದಿನವರೆಗೂ ಕೂಡ ಅದು ಉರಿತಾನೇ ಇದೆಯಂತೆ. ಸೊ ಅದೊಂದು ಇಲ್ಲಿ ವಿಶೇಷ. ನೀವೇನಾದರೂ ಮಡಿಕೇರಿಗೆ ಹೋದರೆ ತಪ್ಪದೇ ಈ ದೇವಸ್ಥಾನಕ್ಕೆ ಒಮ್ಮೆಯಾದ್ರೂ ಭೇಟಿ ಮಾಡಿ. ಯಾಕಂದರೆ ಅಲ್ಲಿ ಆ ಒಂದು ಪೀಸ್ ಆಫ್ ಮೈಂಡನ್ನು ನೀವು ಕಂಡ್ಕೋಬೋದು. ಮಡಿಕೇರಿ ಬಸ್ ಸ್ಟಾಪ್ನಿಂದ ಕೇವಲ 1 ಕಿಲೋಮೀಟರ್ ಅಷ್ಟೇ ಇರೋದು. ನಿಮಗೆ ಕೇವಲ ಮಡಿಕೇರಿ ಬಸ್ ಸ್ಟಾಪ್ನಿಂದ 2 ಕಿಲೋಮೀಟರ್ RajaSeats ಅಂತೇಳಿ ಒಂದು ವ್ಯೂ ಪಾಯಿಂಟ್ ಇದೆ. ಇದನ್ನು ಮಿಸ್ ಮಾಡ್ಕೊಳ್ದೇ ಒಮ್ಮೆಯಾದರೂ ಹೋಗಿ ಬನ್ನಿ. ಇದೇ ನಾನು ಹೇಳಿದಂಥ ಒಂದು RajaSeats. ಸೊ ಅದ್ಭುತವಾದ ಒಂದು ಪ್ರವಾಸಿ ತಾಣ ಇದು. ಇದ್ರ ಬಗ್ಗೆ ಇನ್ನೊಂದು ಡೀಪಾಗಿ ವಿಡಿಯೋನ ನಾನು ಮಾಡಿದ್ದೀನಿ. ಸೊ ಆ ವಿಡಿಯೋ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಆ ವಿಡಿಯೋನೂ ಕೂಡ ನೋಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. Take care, bye bye.